ಚಿಕ್ಕಮಗಳೂರು ಜಿಲ್ಲೆಯ ತರೀಕೆರೆ ತಾಲೂಕಿನ ಕೆರೆಹೊಸಳ್ಳಿ ಎಂಬ ಗ್ರಾಮ. ಈ ಗ್ರಾಮದಲ್ಲಿ ಜಮೀನು ವಿಷಯಕ್ಕೆ ಸಂಬಂಧಿಸಿದಂತೆ ಇಡೀ ಊರೇ ಎರಡು ಕುಟುಂಬಗಳ ವಿರುದ್ಧ ನಿಂತಿದೆ. ಇವರು ಊರಿನ ಸರ್ಕಾರಿ ಜಮೀನನ್ನ ಒತ್ತುವರಿ ಮಾಡಿಕೊಂಡಿದ್ದಾರೆ. ಅದು ಊರಿನ ಗೋಮಾಳ, ಆದ್ದರಿಂದ ಅದನ್ನ ಬಿಡಬೇಕು ಎಂಬ ಆರೋಪ ಊರಿನ ಜನರದ್ದಾದರೆ, ಎರಡು ತಲೆಮಾರುಗಳಿಂದ ಈ ಭೂಮಿಯಲ್ಲಿ ಬೇಸಾಯ ಮಾಡಿಕೊಂಡು ಬಂದಿದ್ದೇವೆ. ಸರ್ಕಾರ ನಮಗೆ ಸಾಗುವಳಿ ಚೀಟಿ ನೀಡಿದೆ. ಅಧಿಕಾರಿಗಳು ಬಂದು ಸರ್ವೆ ಮಾಡಿ ಇದಕ್ಕೆ ಪೋಡಿ ಮಾಡಲು ಸಿದ್ಧರಿದ್ದರೂ ಅದಕ್ಕೆ ಗ್ರಾಮದ ಜನರು ಅವಕಾಶ ನೀಡದೆ ಜಮೀನನ್ನು ಬಿಟ್ಟು ಹೋಗಬೇಕೆಂದು ಬೆದರಿಕೆಯನ್ನೊಡ್ಡುತ್ತಿದ್ದಾರೆ ಎಂಬ ಆರೋಪ ಆ ಎರಡು ಕುಟುಂಬಗಳದ್ದು.
ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ಕೆರೆಹೊಸಳ್ಳಿ ಗ್ರಾಮಕ್ಕೆ ನಾವು ಇವತ್ತು ಬಂದಿದ್ದೀವಿ. ಕೆರೆಹೊಸಳ್ಳಿ ಗ್ರಾಮದಲ್ಲಿ ಸುಮಾರು ಇನ್ನೂರ ಐವತ್ತಕ್ಕೆ ಕುಟುಂಬದವರು ಲಿಂಗಾಯತ ಹಾಗೂ ಉಪ್ಪರ್ ಸಮುದಾಯಕ್ಕೆ ಸೇರುವಂತಹ ಜನರು ವಾಸ ಮಾಡ್ತಾ ಇದ್ದಾರೆ. ಇಲ್ಲಿ ಕೆರೆಹೊಸಳ್ಳಿ ಗ್ರಾಮದಲ್ಲಿ ಎರಡು ಕುಟುಂಬ ಉಪ್ಪರ್ ಸಮುದಾಯಕ್ಕೆ ಸೇರುವಂತಹ ಕುಟುಂಬದವರಿಗೆ ಈ ಊರಿನ ಕೆಲವರು ಗ್ರಾಮಸ್ಥರು ತೊಂದರೆ ಕೊಡ್ತಾ ಇದ್ದಾರೆ ಅಂತ ಕೇಳ್ಪಟ್ಟಿದ್ದೀವಿ. ಏನು ಅಂತ ಹೇಳಿದಾಗ, ಎರಡು ಕುಟುಂಬದವರಿಗೆ ಸರ್ಕಾರದಿಂದನೇ ಆದೇಶ ಆಗಿ ಸಾಗುವಳಿ ಚೀಟಿ ಕೊಟ್ಟಿದ್ರು ಕೂಡ ನಾಲ್ಕು ಎಕರೆ ಮೂವತ್ತೆಂಟು ಗುಂಟೆಯನ್ನ ಜಮೀನನ್ನ ತೆರವುಗೊಳಿಸಬೇಕು ಅಂತ ಅಂದ್ಬಿಟ್ಟು ಏನು ಈ ಊರಿನ ಕೆಲವರು ಗ್ರಾಮಸ್ಥರು ಮುಂದಾಗಿದ್ದಾರೆ. ಯಾವ ರೀತಿ, ಏನಕ್ಕೋಸ್ಕರ, ಯಾವ ಸಮಸ್ಯೆಯಿಂದ ಇವರು ಗ್ರಾಮಸ್ಥರು ಈ ತೆರವುಗೊಳಿಸ್ಬೇಕು ಅಂತ ಅಂದ್ಬಿಟ್ಟು, ಅದು ಎರಡು ಕುಟುಂಬ ಉಪ್ಪರ್ ಸಮುದಾಯಕ್ಕೆ ಕುಟುಂಬದವ್ರನ್ನ ಈ ಊರಿಂದನೇ ಕೂಡ ಜಮೀನನ್ನ ಕಿತ್ಕೋಬೇಕು ಅಂತ ಅಂದ್ಬಿಟ್ಟು ಮುಂದಾಗಿದ್ದಾರೆ ಅಂತ ಅಂದ್ಬಿಟ್ಟು ಈ ಕುಟುಂಬದವರನ್ನೇ ನಾವು ಮಾತಾಡ್ಸೋಣ ಬನ್ನಿ.
ನನ್ನ ಹೆಸರು ಬಸವರಾಜಪ್ಪ ಅಂತ, ಕೆರೆಹೊಸಳ್ಳಿ. ನಾವು ಗ್ರಾಮದಲ್ಲಿ ಇಲ್ಲೇ ನಮ್ಮ ಅಪ್ಪರ ಕಾಲದಿಂದಲೂ ನಮ್ಮ ಅಜ್ಜರ ಕಾಲದಿಂದಲೂ ನಮ್ಮ ಅಜ್ಜರು ಮಾಡಿದ್ದಿದ್ದು, ನಮ್ಮಪ್ಪ ಮಾಡಿತ್ತು. ನಮ್ಮ ಅಪ್ಪನಿಂದ ನಾನು ಅನುಭವದಿಂದ ಉಳಿಸ್ಕೊಂಡು ರೆಡಿ ಮಾಡ್ಕೊಂಡು ಬಂದಿದ್ದೀನಿ. ಅಲ್ಲಿಂದ ಇಲ್ಲಿವರೆಗೂ ನಾನು ಅನುಭವ ಇದ್ದು ಇವತ್ತು ಕಾನೂನು ಕಾನೂನು ಬದ್ಧತೆ ನಾನು ಮಾಡ್ಕೊಂಡಿದ್ದೀನಿ. ಹಾಂ,
ಎಷ್ಟು ವರ್ಷದಿಂದ ನೀವು ಇಲ್ಲಿ ವಾಸವಾಗಿದ್ದೀರಾ? ಎಷ್ಟು ವರ್ಷದಿಂದ ನೀವು ಜಮೀನನ್ನ ಉತ್ತು ಬಿತ್ತು ಬೆಳೆಸ್ಕೊಂಡ್ ಬರ್ತಿದ್ದೀರಾ?
ಅಲ್ಲಿಗೆ ಎಂಬತ್ತು ಈಗ ಅರುವತ್ತು ಎಪ್ಪತ್ತು ಎಪ್ಪತ್ತೈದು ಎಂಬತ್ತು ವರ್ಷದಿಂದಲೂ ನಾವು ಅನುಭವದಿದ್ದೀವಿ. ಇದರಲ್ಲಿ ನಮ್ಮ ಅಪ್ಪ ಮಾಡಿದ್ದು ನಮ್ಮ ಅಪ್ಪ ಮಾಡಿದ್ದ ನಾವು ಉಳಿಸ್ಕೊಂಡು ನಾವು ಬಂದಿದ್ದೀವಿ. ಅಲ್ಲಿವರೆಗೂ ಇಲ್ಲಿವರೆಗೂ ನಮಗೆ ಭಾರಿ ನೋವು ಕೊಟ್ಟರು. ಅವಾಗ ಸಾಗುವಳಿ ಸಿಗಲಿಲ್ಲ ಸಾಗುವಳಿ ಸಿಗಲಿಲ್ಲ.
ಯಾರು
ಈಗ ಐದು ವರ್ಷದಲ್ಲಿ ನಮಗೆ ಗ್ರಾ ಇದು ಸರ್ಕಾರ ನಮಗೆ ಆದೇಶ ಕೊಟ್ಟು ಪಾಣಿ ಕೊಟ್ಟು ಎಲ್ಲ ನಮಗೆ ಸಾಗುವೆಲ್ಲ ಚ ಎಲ್ಲ ಕೊಟ್ಟಿದ್ದಾರೆ ಮೇಡಮರೇ. ನಮಗೀಗ ಫೋಡ್ ಮಾಡೋಕ್ಕೆ ಗ್ರಾಮದ ವಸ್ತರು ನಮಗೆ ಬಿಡ್ತಾಯಿಲ್ಲ.
ಏನಕ್ಕೋಸ್ಕರ ಬಿಡ್ತಾ ಇಲ್ಲ?
ಏನಕ್ಕೋಸ್ಕರ ಅಂದರೆ ಅವ್ರು ಯಾತ್ಕೋ ಅನ್ನೋದು ಇದು ಬಿಡುವ, ಅವರು ನಿಮ್ಮನ್ನು ತೆಗಿಬೇಕು ಅನ್ನೋ ದೃಷ್ಟಿಗೆ ಮಾಡ್ತಾಯಿದ್ದಾರೆ. ನಿಮ್ಮನ್ನು ತೆಗಿಯೋ ದೃಷ್ಟಿಗೆ ನಮಗೆ ಅವಕಾಶ
ಏನಕ್ಕೆ ಏನಕ್ಕೋಸ್ಕರ?
ಏನಕ್ಕೋಸ್ಕರ ಅಂದರೆ ಅದು ಹೊಟ್ಟೆ ಕಿಚ್ಚು ಮಾಡ್ತಿದ್ದಾರೆ ಮೇಡಮ್ ಅವರೇ. ಹೊಟ್ಟೆ ಕಿಚ್ಚು ಅಂದರೆ ಐದು ಎಕರೆ ತೋಟ ಇವ್ರದ್ದು ಒಬ್ರದ್ದು ಐತಿ. ನಮಗೆ ಇದು ಜನ ಜನ ನಮಗೆ ಇದು ಭಾರಿ ಹೊಟ್ಟೆ ಉರಿ ಕೊಟ್ಟು ಇವ್ರಿಗೆ ಐದು ಎಕರೆ ಒಬ್ಬೊಬ್ಬರಿಗೆ ಐದೈದು ಎಕರೆ ಕೊಡ್ಬೇಕಲ್ಲ ಅನ್ನೋ ದೃಷ್ಟಿಗೆ ಮಾಡಿದ್ದಾರೆ.
ಈಗ ನಿಮಗೆ ಸರ್ಕಾರದಿಂದನೂ ಕೂಡ ಸಾಗುವಳಿ ಚೀಟಿ ಕೊಟ್ಟಿದ್ದಾರೆ.
ಹಾಂ, ಎಲ್ಲ ಕೊಟ್ಟಿದ್ದಾರೆ ಮೇಡಮ್ ಅವರೇ.
ಕೊಟ್ಟಿದ್ರು ಕೂಡ ಊರಿನ ಗ್ರಾಮಸ್ಥರು
ಕೊಟ್ಟಿದ್ರೆ ಕೂಡ ಹ್ಞೂ ಪೋಡ್ ಪೋಡ್ ಮಾಡೋಕ್ಕೆ ಬಿಟ್ಟಿಲ್ಲ.
ಸಣ್ಣ ಮಕ್ಕಳನ್ನ ತೊಡೆ ಮೇಲೆ ಹಾಕೊಂಡು ಕೂಲಿ ಮಾಡಿ ನಾವು ಇದನ್ನು ಅಭಿವೃದ್ಧಿ ಮಾಡ್ಕೊಂಡು ಮಕ್ಕಳನ್ನ ಯಾವ ಥರ ಸಾಕಿದ್ದೀವಿ ಅದೇ ಥರ ಮೇಡಮರೇ ಇದನ್ನು ಸಾಕಿದ್ದೀವಿ ನಾವು. ನಮಗಿರ್ಲಿದ್ರು ಪರವಾಗಿಲ್ಲ, ಇದನ್ನು ಅಭಿವೃದ್ಧಿ ಮಾಡ್ಕೋಬೇಕು ಅಂತಂದು ಮೇಡಮರೇ ನಾವು ಇದನ್ನು ನೋಡ್ಕೊಂಡಿದ್ದೀವಿ ಮೇಡಮರೇ. ಇವಾಗ ಇದೇ ಜೀವನ ನಮಗೆ ಮೇಡಮರೇ. ನಮಗೆ ನಮಗೆ ಇನ್ನೆಲ್ಲೂ ಜಮೀನಿಲ್ಲ ಮೇಡಮರೇ, ಇದನ್ನು ಬಿಟ್ಟರೆ ಎಲ್ಲೂ ಇಲ್ಲ, ಇದೇ ಇರೋದು ಮೇಡಮರೇ ನಮಗೆ. ಇದು ಬಿಟ್ಟರೆ ಇನ್ನೆಲ್ಲೂ ಇಲ್ಲ. ಇದನ್ನು ಕಳ್ಕೊಂಡು ನಾವು ಏನಾಗಬೇಕು ಮೇಡಮರೇ?
ಈಗ ಏನಾಗಬೇಕು ಅಂತ ಬಯಸ್ತೀರಾ?
ಏನೂ ಇಲ್ಲ ಮೇಡಮರೇ. ಮುಂದೆ ಏನು ಮಾಡಬೇಕು ಅನ್ನೋದು ಅವಕಾಶನೇ ನಮಗೇನು ಸಿಗ್ತಾಯಿಲ್ಲ ಮೇಡಮರೇ. ಇರೋ ನಮ್ಮ ಮಗುಗೂ ನೆಮ್ಮದಿ ಇಲ್ಲ, ಗಂಡಗೂ ನೆಮ್ಮದಿ ಇಲ್ಲ, ಮಗ ಹೆಂಡ್ತಿಗೂ ನೆಮ್ಮದಿ ಇಲ್ಲ ಮೇಡಮರೇ. ರಾತ್ರಿ ಹಗಲು ಹೊಟ್ಟೆ ಕೂಳಿಲ್ಲ, ಕಣ್ಣಿಗೆ ನಿದ್ದಿಲ್ಲ, ನಾವು ಮಾಡಿದ್ದನ್ನು ಉಳಿಸ್ಕೊಂಡಿದ್ದೀವಿ ಮೇಡಮರೇ. ಇವಾಗ ಇತ್ಲಾಗಾರು ನೆಮ್ಮದಿಯಾಗಿರೋಣ ಅಂದರೆ ನೆಮ್ಮದಿ ಇಲ್ಲ ಮೇಡಮರೇ.
ನಮಗೀಗ ಈಗ ನಲವತ್ತು ಐವತ್ತು ವರ್ಷದಿಂದಲೂ ನಾವು ಅನುಭವದಾಗಿದ್ದಕ್ಕಿಂತಲೂ ಊರವರು ಅವಾಗಿಂದಲೂ ನಮಗೆ ನೋವು ಕೊಟ್ಟರು. ಆದರೆ ಈಗ ತಕ್ ಸದ್ಯ ಅಂದರೆ ಸಾಗುವಳಿ ಆದಮೇಲೆ ಇದೇ ಶ್ರೀನಿವಾಸ ಎಮ್ ಎಲ್ ಎರು ಕಮಿಟಿ ಪಾಸ್ ಮಾಡಿ ಎಮ್ ಎಲ್ ಎದು ಕಾರ್ಯದರ್ಶರು, ಅಧ್ಯಕ್ಷರು, ಇದು ತಹಸೀಲ್ದಾರ್ ಎಲ್ಲರೂ ಬಂದು ಪ್ರತಿಯೊಬ್ಬರು ಬಂದಿದ್ದರು. ಕಮಿಟಿ ಸದಸ್ಯರು ಅಷ್ಟರು ಬಂದಿದ್ದರು. ನಮ್ಮ ಪ್ಲಾಟ್ನೊಳಗೆ ನಿಂತ್ಕೊಂಡು ಮಾಜೂರು ಮಾಡ್ಕೊಂಡು ನಮಗೆ ಸಾಗುವಳಿಗೆ ಏರ್ಪಾಟು ಮಾಡಿ ಕಮಿಟಿ ಪಾಸ್ ಮಾಡಿ ಸಾಗುವಳಿ ಕೊಡೋಕ್ಕೆ ಏರ್ಪಾಟು ಮಾಡಿರು. ಸಾಗುವಳಿ ಕೊಡಬಾರ್ದು ಅಂತ ಗ್ರಾಮಸ್ಥರು ಮತ್ತು ಅರ್ಜಿ ಕೊಟ್ಟರು. ಅಲ್ಲಿಗೂ ಅವರು ಏನೂ ಮಾಡಲಿಲ್ಲ. ಎಮ್ ಎಲ್ ಆರ್ ಮಾಡಿರು ನಮಗೆ, ಇದೇ ಶ್ರೀನಿವಾಸೇ ಮಾಡಿದ್ದು. ಅದಕ್ಕೆ ಅಧಿಕಾರಿಗಳಿಗೆ ಯಾರ್ದು ನೋವು ಕೊಟ್ಟಿಲ್ಲ ನಮಗೆ, ಊರು ಗ್ರಾಮಸ್ಥರೇ ನಮಗೆ ನಮಗೆ ನೋವು ಕೊಡ್ತಾ ಇರೋದು. ಅದರಿಂದ ಈಗ ಸಾಗುವಳಿ ಆಗಿ ನಾವು ಬ್ಯಾಂಕ್ನಾಗೆ ಲೋನ್ ತಗೊಂಡು ಪ್ರತಿಯೊಂದು ಮಾಡಿರುವೆ. ಈಗ ಊರವರು ಕುಲ್ಲ ಮಾಡಿಸ್ಬೇಕು ಅಂತೇಳಿ ಹೊರಟಿದ್ದಾರೆ. ಅಂದರೆ ಊರು ಗ್ರಾಮಸ್ಥರು ಅಷ್ಟರು ಏನಲ್ಲ, ಒಂದು ಕಿಡಿಗೋಡಿಗಳು ಅದಾರೆ ಅಂಥವ್ರ ಮಾತು ಕೇಳಿ ಎಲ್ಲರೂ ಮುಂದೆ ನಿಂತ್ಕೊಂಡು ಬರ್ತಾಯಿದ್ದಾರೆ. ಇದು ಇದರಿಂದ ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕಂತ ಪಕ್ಕಾ ಪೋಡ್ ಮಾಡಬೇಕು ಅಂತೇಳಿ ನಾವು ಸರ್ವೇರಿಗೆ, ಆರ್ ಐರಿಗೆ, ಸೆಕ್ರೆಟ್ರಿಗೆ ಹೇಳೋದಕ್ಕೆ ಅವರು ನಮ್ಮ ಗ್ರಾಮಕ್ಕೆ ಬಂದು ಗ್ರಾಮದವರು ನಾವು ಅದು ಮಾಡೋಕ್ಕೆ ಬಿಡಬಾಡ್ರಿ ಅಂತೇಳಿ ದೇವಸ್ಥಾನದಾಗ ಕರ್ಕೊಂಡು ಕುಂಡ್ರಿಸ್ಕೊಂಡು ಅವ್ರು ನಮ್ಮ ಅವ್ರನ್ನ ಕಣಿಯಾಗಿ ಹೊಡಿತೀವಿ ಅಂತ ಹೇಳಿದ್ರು. ಅದರಿಂದ ನಾವು ಸರ್ಕಾರನೇ ಕೇಳ್ಕೋಬೇಕು, ಗ್ರಾ ಅಧಿಕಾರಿಗಳ್ನೇ ಕೇಳ್ಕೋಬೇಕು ಅಂತೇಳಿ ನಾವು ಅಧಿಕಾರಕ್ಕೆ ಬ ಬಂದಿರೋದು. ನಾವು ನ್ಯಾಯ ಕೇಳ್ತಾಯಿದ್ದೀವಿ, ನಮಗೆ ನ್ಯಾಯ ದೊರಕಿಸಿ ಕೊಡಬೇಕು, ಪಕ್ಕ ಪೋಡ್ ಮಾಡೋಕ್ಕೂ ನಮಗೆ ಕೊಡಬೇಕು, ನಮಗೆ ಇದೇ ಜೀವನ.
ನನ್ನ ಹೆಸರು ಜಾಲಮ್ಮ ಅಂತ, ನಮ್ಮನೆಯವ್ರ ಹೆಸರು ಕರಿಯಪ್ಪ ಅಂತ. ನಾವು ಸುಮಾರು ನಮ್ಮ ಮದುವೆಯಾಗಿ ಮೂವತ್ತೆರಡು ವರ್ಷ ಆಗೈತಿ. ಮೂವತ್ತೆರಡು ವರ್ಷಕ್ಕಿಂದನೂ ಅದಕ್ಕಿಂತ ಮುಂಚೆ ಇಪ್ಪತ್ತು ವರ್ಷ ಮುಂಚೆ ಹೊಡಿತಾ ಇದ್ರು ಇವರು. ನಮ್ಮ ಮದುವೆ ಆದಮೇಲೆ ಇವರು ಅಡಿಕೆ ಗಿಡ ಹಾಕಿದ್ದಿಲ್ಲ ಅವಾಗಿನ್ನು. ನಮ್ಮ ಮದುವೆ ಆದಮೇಲೆ ಮೂವತ್ತು ಮದುವೆ ಆದ ವರ್ಷನೇ ಅಡಿಕೆ ಗಿಡ ಹಾಕಿದ್ದು ನಾವು. ಅವಕ್ಕಿಂದಲೂ ನಮ್ಗೆ ಊರವರು ತೊಂದರೆ ಕೊಡ್ಕೊಂತಲೇ ಬಂದರು. ಆ ಕಾಲದಿಂದಲೂ ನಮ್ಮ ಮಾಡೋಕೆ ರೆಕಾರ್ಡ್ ಮಾಡ್ಸೋಕ್ಕೂ ಬಿಡಲಿಲ್ಲ, ಅಷ್ಟು ತೊಂದರೆ ಮಾಡ್ಕೊಂಡು ಬಂದರು. ನಾವು ಆಫೀಸರ್ ನಾವು ಊರವ್ರನ್ನ ಯಾರನ್ನೂ ಕೆಣ್ಸ್ಕೊಳಕ್ಕೆ ಹೋಗಲಿಲ್ಲ. ಆಫೀಸರ್ನೇ ನಾವು ಇದು ಮಾಡ್ಕೊಂಡು ಕಮಿಟಿ ಮಾ ಪಾಸ್ ಮಾಡಿಸಿ ಈಗ ಐದನೇ ವರ್ಷದ ಹಿಂದೆ ಇದೇ ಶ್ರೀನಿವಾಸ್ ಮಾಡಿರೋದು. ಆಮೇಲೆ ಅವರು ಬಂದು ಕ್ಯಾ ಬೇಡ ಅಂಥೇಳಿ ಊರವ್ರು ತಡೆ ಹಿಡಿದ್ರು. ಅದಕ್ಕೆ ನಾವು ಆರ್ ಐ ಸೆಕ್ರೆಟ್ರಿಗಳು, ತಹಸೀಲ್ದಾರು, ಎ ಸಿ, ಆಮೇಲೆ ಕಮಿಟಿ ಸ ಕಮಿಟಿಯವರು ಎಲ್ಲ, ಎಮ್ ಎಲ್ ಎರು ಎಲ್ಲ ಬಂದು ತೀರ್ಮಾನ ಮಾಡಿ ಹೋಗಿ ಎನ್ಕ್ವೈರಿ ಮಾಡಿ ನಮಗೆ ಜಮೀನು ಮಂಜೂರಿ ಮಾಡಿದ್ರು. ಮಂಜೂರಿ ಮಾಡಾದಮೇಲೆ ಮತ್ತೆ ಸಾಗುವಳಿ ಕೊ ಸಾಗುವಳಿ ಕೊಡಬೇಕಾದ್ರೂ ತಂಟೆ ಮಾಡಿದ್ರು, ಕೊಡಬೇಡ್ರಿ ಅಂತ. ಅವರಿಲ್ಲ ಕಾನೂನು ರೀತಿ ಕೊಡಲೇಬೇಕು ಅಂತೇಳಿ ಅವರು ನಮಗೆ ಸಾಗುವಳಿ ಕೊಟ್ಟು ಪಾಣಿ ಬರೋಂಗೆ ಮಾಡಿದ್ರು. ಈಗ ಮತ್ತೆ ಕೆಲವರು ಊರು ಜನ ಇದು ರದ್ದು ಮಾಡಬೇಕು, ಪಾಣಿ ರದ್ದು ಮಾಡಬೇಕು, ಆಮೇಲೆ ಇದು ಇವು ಗಿಡ ಹೊಡಿಬೇಕು, ಕುಲ್ಲ ಮಾಡಿರಿ ಅಂತೇಳಿ ಊರು ಜನ ಬರ್ತಿದ್ದಾರೆ. ಕ್ಯಾ ನಮಗೆ ಅಧಿಕಾರಿಗಳು ಯಾರೂ ತೊಂದರೆ ಮಾಡ್ತಾಯಿಲ್ಲ, ಕೊಡ್ತಿರೋದೇ ನಮಗೆ ಕೆಲವರು ಊರವರು ಊರವ್ರದ್ದು ತೊಂದರೆ ಕೊಟ್ಟಿರೋದ್ರಿಂದ ಅವರು ಕಟ್ಟಾಗಿ ಬೇರೆ ಹೊಡಿತೀವಿ ಅಂತ ಎದುರಿಸಿದಾರಲ್ಲ ಅವರಿಗೆ.
ಯಾರಿಗೆ?
ಆರ್ ಐ ಸೆಕ್ರೆಟ್ರಿಗಳಿಗೆ ನೀವು ಪಕ್ಕ ಫೋನ್ ಮಾಡೋಕ್ಕೆ ಬಂದರೆ ಕಟ್ಟಾಕಿ ಹೊಡಿತೀವಿ ಅಂತ ಹೇಳಿದ್ದಾರೆ ಗ್ರಾಮಸ್ಥರು.
ಊರಿನ ಗ್ರಾಮಸ್ಥರು ಅಂದ್ರೆ ಅಧಿಕಾರಿಗಳಿಗೇನೆ.
ಊರಿನ ಕೆ ಅಧಿಕಾರಿಗಳಿಗೆ ಹೊಡಿತೀವಿ ಅಂತ ಹೇಳಿದ್ದಾರೆ. ಹೆಂಗೆ ಪಕ್ಕ ಫೋನ್ ಮಾಡಕ್ಕೆ ಹೋಗ್ತೀರಿ ಹೋಗ್ರಿ ಅಂತ ಹೇಳಿದ್ದಾರೆ. ಆಮೇಲೆ ಇವನು ಅಲ್ಲಿ ಚಾಲೆಂಜ್ ಮಾಡಿ ಬಂದಿರೋದು ಇಬ್ಬರು ಮಾಡಿ ಬಂದಾರೆ, ಗೋವಿಂದಪ್ಪ ಆಂಜಿನಪ್ಪ ಅವ್ರಿಬ್ಬರು ಚಾಲೆಂಜ್ ಮಾಡಿ ಬಂದಾರೆ. ಅದೇ ಆರ್ ಐನ ಆಫೀಸ್ನಾಗೆ ಸೆಕ್ರೆಟ್ರಿ ಇಬ್ಬರು ಇದ್ದರು. ಅವ್ರದ್ದು ಹೊಡಿಲೇಬೇಕು ಅಂದ್ರೆ ಅವ್ರು ಒಪ್ಪಲಿಲ್ಲ, ನಾವು ಹೊಡೆಯೋದೇ ಇಲ್ಲ ಅವ್ರಿಗೆ, ಅವ್ರದ್ದು ಬಿಟ್ಟು ಬೇಕಾದ್ರೆ ಮಾಡ್ತೀವಿ ಅಂತ ಅವ್ರು ಹೇಳಿದ್ರು. ನಮ್ಮ ಎದುರಿಗೆ ಹೇಳಿದ್ರು ಅವರು, ಅವ್ರು ಬಿಟ್ಟು ಮಾಡ್ತೀವಿ ಅಂತ. ಅದು ಹೆಂಗೆ ಮಾಡಕ್ಕೆ ಬರ್ತೀರಿ ಬರ್ರಿ ನೀವು ಅಂತ ಅವ್ರಿಗೆ ಹೇಳಿ ಬಂದರು. ಅವತ್ತಿನಿಂದ ಹಿಡಿದು ಪಕ್ಕ ಫೋನ್ ಮಾಡೋಕ್ಕೂ ಬಿಡ್ತಾ ಇಲ್ಲ. ನಿಮ್ಮ ಗಿಡ ಹೊಡಿಬೇಕು ಅಂತೇಳಿ ಅಳತೆ ಮಾಡ್ಬೇಕಾದ್ರೆ ಆ ಕಡೆ ಮೂಲಿಗೆ ಬಂದಿದ್ದಾರೆ ಮೇಡಮರೇ. ಬಂದು ಅಷ್ಟಕ್ಕೆ ಸ್ಟಾಪ್ ಮಾಡಿ ಆರ್ ಐ ಸೆಕ್ರೆಟ್ರಿಗಳು ಕರ್ಕೊಂಡೋಗಿದ್ದಾರೆ, ನಾವು ಹೊಡೆಯಲ್ಲ ಅವ್ರದ್ದು ಅಂತ.
ಈಗ ಎಲ್ಲ ಊರಿನ ಗ್ರಾಮಸ್ಥರ ಸಮ್ಮುಖದಲ್ಲೇನೆ ಆರ್ I V ಎಗಳಿಗೆ ಹೊಡಿತೀವಿ ಅಂತ ಹೇಳಿದ್ರ?
ಹ್ಞೂ ಹ್ಞೂ ನೀ ಕರ್ ಅದಕ್ಕೆ ನಮಗೆ ಅದು ರೆಕಾರ್ಡ್ ಮಾಡ್ಕೊಳಕ್ಕೂ ಫೋನ್ ಇಲ್ಲ ನಮ್ಮ ಹತ್ರ.
ಅದಕ್ಕೆ ಅದಿ ಹ್ಮ್
ಇಲ್ಲಾಂದ್ರೆ ರೆಕಾರ್ಡ್ ಮಾಡ್ಕೊಂಡು ಅವ್ರು ಏನು ಅಂದಿದ್ರು ಬಿಟ್ಟಿದ್ರು ಅನ್ನೋದು ತೋರಿಸ್ಬಿಡ್ತಿದ್ದು.
ನಾವು ಇದರಲ್ಲೇ ತೋಟ ಬೆಳೆದೀವಿ, ಅಡಿಕೆ ಗಿಡ, ತೆಂಗಿನ ಗಿಡ, ಜೋಳ, ತೊಪ್ಪು, ಸೊಪ್ಪು, ಕೊತ್ತಂಬರಿ, ಮೆಂತ್ಯ ಸೊಪ್ಪು ಪ್ರತಿಯೊಂದು ಬೆಳಿತೀವಿ. ಇದನ್ನು ಕಿತ್ಕಂದ್ರೆ ನಾವು ವಿಷ ಕುಡ್ದು ಆತ್ಮಹತ್ಯೆ ಮಾಡ್ಕೊಳಕ್ಕೆ ತಾಲೂಕು ಆಫೀಸಿನ ಇದ್ರಿಗೆ ಮಾಡ್ಕೊತೀವಿ ನಾವು ವಿಷ ಕುಡ್ದು ಆತ್ಮಹತ್ಯೆ. ಅಧಿಕಾರಿ ಇದ್ರಿಗೆ ನಾವು ಆತ್ಮಹತ್ಯೆ ಮಾಡ್ಕೊಳಕ್ಕೂ ರೆಡಿ ಇದೀವಿ. ಇದು ಇದು ಊರಿನ ಜನಗಳಿಂದ ನಮ್ಮ ಸಾವು ಅವ್ರ ಕೈಯಾಗೈತಿ ಅನ್ನೋ ಲೆಕ್ಕಕ್ಕೆ ನಾನು ಹೇಳ್ತಾ ಇದ್ದೀನಿ. ನೀವು ಭಾರಿ ಯೋಚನೆ ಮಾಡಿ, ಅಧಿಕಾರಿಗಳು ಎಲ್ಲರೂ ಯೋಚನೆ ಮಾಡಿ ನಮಗೆ ನ್ಯಾಯವನ್ನು ದೊರಕಿಸಿಕೊಡ್ಬೇಕು. ಪಕ್ಕಾ ಪೋಡು ಮಾಡೋಕ್ಕೆ ನಮಗೆ ಅನುಮತಿ ನೀಡಿಕೊಡ್ಬೇಕು ಅಧಿಕಾರಿಗಳು. ಊರವ್ರ ಗ್ರಾಮಸ್ಥರದ್ದೇನು ಜಾಗ ಅಲ್ಲ ಅದು, ನಲವತ್ತೊಂಬತ್ತನೇ ಸರ್ವೆ ನಂಬರು ಸರ್ಕಾರಿ ಬಂಜರು ಅಂತಲೇ ಇರೋದದು. ಅದರಿಂದ ನಮಗೆ ಸಾಗುವಳಿ ಆಗೈತಿ. ನಾವು ಗೋಮಾಳಗೇನು ದರ್ ದರೋಡಿ ಮಾಡಿಲ್ಲ, ಸರ್ಕಾರಿ ಬಂಜರು ನಮ್ಮದು. ಸರ್ಕಾರಿ ಬಂಜರಿಗೆ ಇವರು ಅವ್ರ ಗೋಮಾಳಿಗೆ ರಿಜರ್ವ್ ಅಂತ ಮಾಡ್ಕೊಂಬಂದಿದ್ದಾರೆ ಊರಿನ ಕಿಡಿಗೇಡಿಗಳು. ಅದರಿಂದ ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು.
ಇವಿಷ್ಟು ಬಸವರಾಜಪ್ಪ ಮತ್ತು ಕರಿಯಪ್ಪ ಕುಟುಂಬಗಳ ಕಥೆಯಾದರೆ ಮಿಕ್ಕಿದ್ದನ್ನು ಗ್ರಾಮಸ್ಥರು ಏನು ಹೇಳ್ತಾರೆ ನೋಡೋಣ ಬನ್ನಿ.
ರಾಜು ಕೆ ಆರ್
ಹ್ಮ್ ಯಾವ ಊರು ನಿಮ್ಮದು?
ಕೆರೆಹೊಸಳ್ಳಿ.
ಈಗ ಒತ್ತುವರಿ ಮಾಡ್ಕೊಂಡಿದ್ದಾರೆ ಅಂತಿದ್ರಲ್ಲ, ಇದ್ರ ಬಗ್ಗೆ ಏನಂತ ಹೇಳ್ತೀರಾ?
ಒತ್ತುವರಿ ಮಾಡಿದರೆ ತಪ್ಪಾಗಿದೆ, ಮಾಡಬೇಕು, ಒತ್ತುವರಿ ಬಿಡಿಸ್ಬೇಕು.
ಈಗ ಅಧಿಕಾರಿಗಳೇ ಮುಂದಾಗ್ತಾ ಇಲ್ಲ, ಊರಿನ ಗ್ರಾಮಸ್ಥರು ತೆರವುಗೊಳಿಸಕ್ ಮುಂದಾಗ್ತಿದ್ದಾರೆ ಅಂತಿದ್ದಾರೆ ಊರಿನ ಕೆಲವರು ಜನ.
ಹಾಂ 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 ಮೇಡಮ್ ಅವರೇ, ಆಯಿತು.
ಇದ್ರ ಬಗ್ಗೆ ಏನಂತ ಅನ್ಸುತ್ತೆ ನಿಮಗೆ?
ನಿಮಗೆ ಅಧಿಕಾರಿಗಳು ದುಡ್ಡು ತಿಂದರೆ ಬಂತ ಬರ್ತಾ ಇಲ್ಲ ಅಂತ ಹೋಗಿದ್ದಾವೆ ಎಲ್ಲವ, ಹಂಗಾಗಿ ಬರ್ತಾ ಇಲ್ಲ.
ಹ್ಮ್ ಈಗ ಒತ್ತುವರಿ ತೆರವು ಮಾಡಿರೋದು ತೆರವುಗೊಳಿಸ್ಬೇಕಾ, ತೊಳ ತೆರವುಗೊಳಿಸ್ಬಾರ್ದಾ?
ಬ ಬಳಸ್ಬೇಕು.
ಈಗ ಬಸವರಾಜಪ್ಪ ಮತ್ತು ಕರಿಯಪ್ಪ ಅನ್ನೋರು ಒತ್ತುವರಿ ಮಾಡ್ಕೊಂಡಿದ್ದಾರೆ ಅಂತ ಊರಿನ ಗ್ರಾಮಸ್ಥರು ಹೇಳ್ತಿದ್ದಾರೆ.
ಹಾಂ ಹಾಂ
ಅವ್ರಿಗೆ ಸರ್ಕಾರದಿಂದನೇ ಸಾಗುವಳಿ ಕೊಟ್ಟಿದ್ದಾರೆ, ನಾವ್ ಹೆಂಗ್ ತೆರವುಗೊಳ್ಸಕ್ಕಾಗುತ್ತೆ ಅಂತ ಕೇಳ್ತಿದ್ದಾರೆ. ಇದ್ರ ಬಗ್ಗೆ ಏನಂತ ಹೇಳ್ತೀರಾ?
ಮೇಡಮರೇ, ಅದ್ರ ಬಗ್ಗೆ ಅಧಿಕಾರಿಗಳಿದ್ದಾರೆ, ಮಾಡ್ತಾರೆ.
ಹ್ಮ್
ನಾವು ಅದನ್ನು ಹೇಳಕ್ಕೆ ಬರಲ್ಲ.
ಹ್ಮ್ ಹ್ಮ್
ಯಾರೋ ದುಡ್ಡು ತಿಂದ ಮಾಡಿದ್ದಾರೆ, ಯಾರು ಗೊತ್ತಿಲ್ಲ ನಮಗೆ ಸರಿಯಾಗಿ.
ಈಗ ಹೆಂಗೆ ಊರಿನ ಗ್ರಾಮಸ್ಥರೆಲ್ಲ ಯಾವ ರೀತಿ ತೀರ್ಮಾನ ತಗೊಂಡಿದ್ದಾರೆ?
ಅದೇ ಅದೇ ಬಿಡಿಸ್ಲೇಬೇಕು ಅಂತ ಹೊರಟಿದ್ದಾರೆ ಎಲ್ಲ. ಈಗ ಎಷ್ಟು ಒಂದು ಒಂದು ಹತ್ತು ಅರ್ಧ ಗಂಟೆ ಆಯ್ತೇನಪ್ಪ ಎಮ್ ಎಲ್ ಎ ಬಂದವರಲ್ಲ.
ಸರ್ಕ ಹಾ ಬಂದಿದ್ರಾ?
ಹ್ಞೂ
ಹ್ಮ್ ಏನಂದ್ರು ಎಮ್ ಎಲ್ ಎರ್ ಏನಂತ ಹೇಳ್ತಾರೆ?
ಅದೇ ಬಿಡಿಸ್ಬೇಕು, ತೆರವು ಮಾಡಿಸ್ಲೇಬೇಕು ಅಂತ ಹೇಳ್ತಾ ಇದ್ದಾರೆ.
ಅವ್ರದ್ದು ಎರಡು ಕುಟುಂಬನ ಬಿಡಿಸ್ಬೇಕು ಅಂತಿರಲ್ಲ, ಅವ್ರದ್ದು ಬಿಡಿಸ್ಬೇಕು ಅಂದಿದ್ದಾರಾ?
ಎಲ್ಲ ಎಲ್ಲರೂ ಎಲ್ಲವನ್ನೂ ಈಗ ಒಂದು ಗುಂಟೆ ಮಾಡಿರೋದು ಬಿಡಿಸ್ಬೇಕು, ಹತ್ತಕ್ಕೆ ಹತ್ತು ಗುಂಟೆ ಮಾಡಿರೋದು ಬಿಡಿಸ್ಬೇಕು.
ಹ್ಮ್ ಹ್ಮ್.
ಅದು ಬಗರುಕ್ಕುಂ ಬಗರುಕ್ಕುಮೆ ಒತ್ತುವರಿ ಮಾಡಿದ್ದಾನೆ, ಬೇಡ, ಅದು ಬಿಡ್ಬೇಕು ಅವರು ಅಷ್ಟೆ.
ಈಗ ಅವ್ರಿಗೆ ಸೆಂಟ್ರಲಿಂದ ಈಗ ಸರ್ಕಾರದಿಂದ ನಮ್ಗೆ ಆರ್ಡರ್ ಆಗಿ
ಆರ್ಡ್ರ್ ಆಗಿದ್ದೆ ಬಗರುಕ್ಕಂ ಕೊಡೋಕೆ ಬರಲ್ಲ ರೀ ಮೇಡಮ್ ಅವರೇ.
ಅವ್ರದ್ದೇನೋ ಬಂಜರ್ ಭೂಮಿ ಅಂತಿದ್ರಲ್ಲ ಸರ್?
ಬಂಜರು ಭೂಮಿ ಅಂತಂದ್ರೆ ಇವತ್ತು ಅಡಿಕೆ ಹೆಂಗೆ ಬೆಳೆದ ಮತ್ತು ಅವನು ಬಂಜರು ಭೂಮಿಯಾಗೆ ಅಡಿಕೆ ಹೆಂಗೆ ಬೆಳೆದ? ಬಂಜರು ಭೂಮಿ ಅಂತ ಹೇಳ್ತಾರೆ, ಬಂಜರು ಭೂಮಿ ಅಂತ ಹೇಳ್ತಾರೆ, ಮತ್ತು ಅಡಿಕೆ ಬೆಳತ್ತಾನೆ ಈಗ. ಹಾಂ, ನಾವು ತಳ ಗುಡಿಸಿ ಮನೆ ಮಾಡಿರೋರು ಮಾಡೋಕ್ಕಾಗಿಲ್ಲ. ಹತ್ತು ಎಕರೆ ತೋಟ ಮಾಡ್ಕೊಂಡಿದ್ದಾರೆ ಈಗ ಅವರು ಇಬ್ಬರು ಸೇರಿ ಹತ್ತು ಲಕ್ಷ ರೂಪಾಯಿ ಅಡಿಕೆ ಹಾಕಿದ್ರು ಒಬ್ಬೊಬ್ರದ್ದು.
ಹ್ಮ್ ಹ್ಮ್
ಶೇಖರಪ್ಪ ಅಂತೇಳಿ. ಇದು ಗೋಮಾಳು ಮನೆ ಅಳತೆ ಬಂದಿದ್ದರು.
ಹ್ಮ್.
ಅದು ಕಾರಣಾಂತರದಿಂದ ಪೊಲೀಸ್ ಬಂದಿರಲಿಲ್ಲ, ಹಾಗಾಗಿ ಮತ್ತೆ ಹೋಗಿದ್ದಾರೆ. ರಿಟರ್ನು ಮರು ಮತ್ತೆ ಬಂದು ಅಳತೆ ಮಾಡಿ ನಮಗೆ ಬಿಡಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಗೋಮಾಳ ಒತ್ತುವರಿ ಮಾಡಿದ್ದಾರೆ, ಅದು ತೆರವುಗೊಳಿಸ್ತೀವಿ ಅಂತ ಹೇಳಿದ್ದಾರೆ.
ಅಂದ್ರೆ ಒತ್ತುವರಿ ಊರಿನ ಜನ ಮಾಡಿದಾರ?
ಊರಿನ ಜನನೇ ಒತ್ತುವರಿ ಮಾಡಿದ್ದಾರೆ, ಅವರೆಲ್ಲ ಒಪ್ಕೊಂಡಿದ್ದಾರೆ, ಬಿಡ್ತೀವಿ ಅಂತ ಒಪ್ಕೊಂಡಿದ್ದಾರೆ.
ಹ್ಮ್
ಆದರೆ ಈಗ ಕಾನೂನು ಪ್ರಕಾರ ಅಳತೆ ಮಾಡಿ ಎಷ್ಟೆಷ್ಟು ಒತ್ತುವರಿ ಮಾಡಿದ್ದಾರೆ ಅಂತೇಳಿ ಅದು ತೋರಿಸಿ ಅಲ್ಲಿಂದ ಅವರು ಬಿಡಿಸ್ತಾರೆ.
ಹ್ಮ್ ಹ್ಮ್ ಹ್ಮ್. ಈಗ ಅದು ಯಾರೋ ಒಂದು ಇಬ್ರು ಕುಟುಂಬದವ್ರು ನಾವು ಬಿಡಲ್ಲ ಅಂತ ಇದು ಮಾಡ್ತಿರಲ್ಲ.
ಈ ಎರಡು ಕುಟುಂಬದವರು ಬಿಡಲ್ಲ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್.
ಅದು ಸರ್ಕಾರ ಐತಿ, ಅದು ನಾವು ಏನು ಹೇಳೋಕ್ಕಾಗಲ್ಲ.
ಈಗ ಜಂಜಾಟ ನಡೀತಾ ಇದೆಯಲ್ಲ ಈ ಊರಿನಲ್ಲಿ, ಅಂದ್ರೆ ಎರಡು ಸಮುದಾಯದವರು ಕೂಡ ಒಗ್ಗಟ್ಟಾಗಿ ಬಿಡಿಸ್ಬೇಕು ಅಂತ ಅಂದ್ಬಿಟ್ಟು ಅಧಿಕಾರಿಗಳಿಗೆ ಇಲ್ದೋಗಿರೋದು ಜವಾಬ್ದಾರಿ, ಈಗ ಊರಿನ ಜನ ಯಾಕೆ ಈ ತರದ ಮುಂಜಾಗ್ರತೆ ತಗೊಂಡಿದ್ದಾರೆ ಅಂತ ಹೇಳ್ತಾರೆ.
ಹಾಂ, ನಾವು ಈಗ ಎಲ್ಲರೂ ಸುಮಾರು ಅರ್ಧ ಎಕರೆ ಮುಕ್ಕಾಲು ಎಕರೆ ರೈತರು ಪಕ್ಕದ ತೋಟದವರೆಲ್ಲ ಒತ್ತುವರಿ ಮಾಡಿದ್ದಾರೆ. ಒತ್ತುವರಿ ಮಾಡಿದಾಗ ಏನಾಯಿತು, ಪಾಪ ಬಡವರಿಗೆ ಒಂಥರ ಒಟ್ಟೂರಿ ಬಂತು. ಇದ್ದರೆಲ್ಲ ಮಾಡ್ಕೊಂತಾರೆ, ನಮ್ಮ ದನ ಕರ ಮೇಯ್ಸೋಕ್ಕೆ ಜಾಗ ಇಲ್ದಂಗೆ ಮಾಡ್ಕೊಂತಾರೆ. ಅದೆಲ್ಲ ಬಿಡಿಸಿ ಖಾಲಿ ಮಾಡಿ ಕೊಡಿ ನಮಗೆ ಅಂತಾರೆ. ಎಲ್ಲರಿಗೂ ಸರ್ಕಾರ ಆದೇಶಕ್ಕೆ ಒಪ್ಪಿದ್ದಾರೆ ಪ್ರತಿಯೊಬ್ಬರೂ.
ಹ್ಮ್ ಹ್ಮ್ ಹ್ಮ್.
ಬಿಡಿಸಿ ಅತ್ಲೆ ದನ ಕರ ಮೇಯಿಸ್ಕೊಳ್ಳಿ ಎಲ್ಲರೂ, ಇದ್ದರು ಮಾಡ್ಕೊಳೋದು ಲೆಕ್ಕಾರ, ಇದು ಇಲ್ದರು ದನ ಕರ ಮೇಯಿಸ್ಕೊಳ್ಳಿ. ನಾಳೆಗೆ ಇನ್ನೊಬ್ಬ ಬಿಡಿಸ್ತಾ ಹೋದರೆ ಇನ್ನೊಬ್ಬ ಎರಡು ಎಕರೆ ಹೊಡಿತಾನೆ, ನಾಲ್ಕು ಎಕರೆ ಹೊಡಿತಾನೆ, ಈ ಥರ ಬರುತ್ತೆ.
ಈಗ ಒಬ್ರಿಗೂ ಒಂದ್ ಸ್ವಲ್ಪನೂ ಕೂಡ ಭೂಮಿ ಇಲ್ಲ, ಆದ್ರೂ ಕೂಡ ನಮ್ದು ಬಿಡಿಸ್ತಾ ಇದ್ದಾರೆ, ನಾವೆಲ್ಲಿ ಜೀವನ ಮಾಡ್ಬೇಕು ಅಂತ ಕೇಳ್ತಿದಾರಲ್ಲ.
ಕೇಳ್ತಾ ಇದ್ರೆ ಅದು ಸರ್ಕಾರ ರೆವಿನ್ಯೂ ಲ್ಯಾಂಡ್ ಏನಿದೆಯಾ ಅದು ಅವ್ರಿಗೆ ಹೋದ್ರೂ ಅವರಿಗೆ ಸಹಕಾರ ಸರ್ಕಾರ ಕೊಡುತ್ತೆ. ಇದು ಗೋಮಾಳು, ಯಾವ ಕಾರಣಕ್ಕೂ ದನ ಮೇಯ್ಸೋಕ್ಕೆ ಇರೋದ ಹೊರತು ಇದು ಯಾರಿಗೂ ದರಖಾಸ್ತು ಮಂಜೂರು ಮಾಡೋಕ್ಕೆ ಅವಕಾಶ ಇಲ್ಲ.
ಬಿಡಿಸ್ತದಾರೆ ಅವರು. ಈಗ ತೋಟ ಎಲ್ಲ ಮಾಡ್ಕೊಂಡಾರೆ, ಮಟ್ಕೊಂಡಾರೆ. ನಮ್ಮಂಥ ಮಾಡ್ದವ್ರನ್ನೆಲ್ಲ ಬಿಡಿಸಿದ್ದಾರೆ. ಹಾಂ, ಅವ್ರು ಅವು ಮಾತ್ರ ಬಿಡಿಸಿಲ್ಲ.
ಅವ್ರು ಮೂರು ಮೂರು ಎಕರೆ ನಾಲ್ಕು ನಾಲ್ಕು ಎಕರೆ ಮಾಡ್ಕೊಂಡ್ರೆ ಬಿಡ್ಸಿಲ್ಲ.
ಹಾಂ, ಅವರು ನಾಲ್ಕು ಎಕರೆ ಐದು ಎಕರೆಗಟ್ಟಲೆ ಮಾಡ್ಕೊಂಡಾರೆ.
ನಾವೊಂದು ಎರಡೆರಡು ಕುಂಟೆ ರೋಡ್ ಎಷ್ಟು ತುಂಬೈತಿ
ಹ್ಮ್.
ನಾವು ಒಂದು ಒಂದು ಐದು ಕುಂಟೆ ಆರು ಕುಂಟೆ ಮಾಡ್ಕೊಂಡಿದ್ದ ಬಿಡಿಸಿ ಹಿಂಗೆ ಮಾಡಿದ್ದಾರೆ.
ಅಷ್ಟು ತುಂಬಿ ನಾವು ಹಳ್ಳ ಮಾಡ್ಕೊಂಡಿದ್ವಿ.
ನಮ್ದು ಈ ಥರ ಮಟ್ಟಕ್ಕೆ ಮಾಡಿದ್ದಾರೆ. ಹಾಂ,
ನೀವು ಈಗ ಅಂದ್ರೆ ಕಾನೂನು ಪ್ರಕಾರವಾಗಿ ಹೋಗ್ಲಿಲ್ವಾ ಅಧಿಕಾರಿಗಳು ಈ ತರ ಅರ್ಜಿ?
ಇಲ್ಲ ಇಲ್ಲ, ಕ ಹೋಗ್ಲಿಲ್ಲ, ಕಾನೂನು ಪ್ರಕಾರ ಹೋಗ್ಲಿಲ್ಲ.
ಹೋಗ್ಲಿಲ್ಲ ಅಂದರೆ ಗ್ರಾಮಕ್ಕೆ ದೊಡ್ಡವ್ರಂದ್ರೆ
ಗ್ರಾಮದವ್ರು ಎರಡು ಅಟ್ಟೆರು ಬಿಡಿಸಿದ್ರು ಬಂದು, ದನ ಎಲ್ಲ ಹೊಡ್ಕೊಂಬಂದು ಕೂರಿಸಿ ಎಲ್ಲ ಪೈರಿಗೆ ಇದು ಮಾಡಿದ್ರು ನಮಗೆ.
ಹ್ಮ್ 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 ಅಲ್ಲ, ಈಗ ಅವ್ರದ್ದು ಸ್ವಂತ ಜಮೀನೇನಾರು ನೀವು ಒತ್ತುವರಿ ಮಾಡಿದ್ರಾ?
ಹಂಗಾಗಿ ಇಲ್ಲ ಇಲ್ಲ ಇಲ್ಲ, ಒತ್ತುವರಿ ಏನು ಮಾಡಿದ್ದಿಲ್ಲ.
ಮತ್ತೆ? ಹ್ಮ್
ಅಳದು ಇದ್ರಲ್ಲೇ ಇದ್ರ ಮಾಡ್ಕೊಂಡಿದ್ದು ನಾವು.
ಅಂದ್ರೆ ಸರ್ಕಾರಿ ಭೂಮಿನ ಒತ್ತುವರಿ ಅಧಿಕಾರಿಗಳು ತೆರವುಗೊಳಿಸಿದ್ದ ನಿಮ್ದು ಭೂಮಿನ?
ಹ್ಞೂ, ಒತ್ತುವರಿ ಮಾಡ್ಕೊಂಡಿದ್ದು ನಾವು. ಇಲ್ಲ ಇಲ್ಲ, ನಾವೇ ಯಾ ಹೊಡ್ಕೊಂಡು ಮಾಡ್ಕೊಂಡಿದ್ದು.
ಹಾಂ ಹಾಂ
ಈಗ ನಾವು ಕೂಲಿ ಮಾಡ್ಕೊಂಡು ತಿನ್ನಾರಲ್ವ, ಒಂದು ಒಂದು ಕುಂಟೆ ಆಗಲಿ ಅರ್ಧ ಕುಂಟೆ ಆಗಲಿ ಜಮೀನು ಏನೂ ಇರಲಿಲ್ಲ ನಮಗೆ. ಅಲ್ಲಿ ಸಾగు ಮಾಡ್ಕೊಂಡು ಮಾಡ್ಕೊಂಡಿದ್ದು. ಈಗ ತೋಟದವ್ರನ್ನೇ ಬಿಡ್ಸಂಗಿಲ್ಲ, ನಮ್ಮಂಥವ್ರನ್ನ ಪಾಪಿ ಪರದೇಶಗಳನ್ನ ಬಿಡಿಸಿದ್ದಾರೆ ಈ ಎರಡಟ್ಟಿ ಸೇರ್ಕೊಂಡು.
ಯಾರು? ಅಂದ್ರೆ ನಿಮ್ಮೂರಿನ ಗ್ರಾಮಸ್ಥರು.
ಹ್ಞೂ, ಗ್ರಾಮಸ್ಥರುಗಳು ಬಿಡಿಸಿರೋದು.
ಅಲ್ಲ, ಈಗ ಬಿಡ್ಸೋದಕ್ಕೂ ಕೂಡ ಉ- ಗ್ರಾಮಸ್ಥರಿಗೆ ಅಧಿಕಾರ ಇಲ್ವಲ್ಲ, ಅಧಿಕಾರಿಗಳು ಬಂದ್ರೆ ಮಾತ್ರ.
ಅವಾಗ್ಲೂ ಅವಾಗ್ಲೂ ಪೊಲೀಸ್ನವ್ರು ಎಲ್ಲ ಬಂದಿದ್ರು, ಇನ್ಸ್ಪೆಕ್ಟ್ರುಗಳೆಲ್ಲ ಬಂದು ಇದು ಮಾಡಿ ನಾವು ಊರಿಗೆ ಹೋಗಿದ್ದು ಇರಲಿಲ್ಲ.
ಹ್ಮ್ ಹ್ಮ್
ಇವ್ರ ಯಜಮಾನ್ರ ಹತ್ರ ಎಲ್ಲ ಸೈನ್ ಮಾಡಿಸ್ಕೊಂಡು ಹೋಗಿದ್ರು, ರಮೇಶಪ್ಪನ ಹತ್ರ ಎಲ್ಲ ಬಿಡಬೇಕು ಅಂತ.
ಬಿಡಬೇಕು ಅಂತ ಇದ್ರ ಬಗ್ಗೆ.
ಅವಾಗಿಂದ ಅವಾಗಿಂದ ಹೋಗ್ಲೇ ಇಲ್ಲ ನಾವು.
ಹ್ಮ್ ಹ್ಮ್
ಹಿಂಗೆ ಮಾಡಿದ್ರಲ್ಲ ಅಂತೇಳಿ ಹೋಗ್ಲಿಲ್ಲ ನಾವು.
ಈಗ ಇವರು ಯಾರಪ್ಪ ಎರಡು ಸಮ್ ಎರಡು ಕುಟುಂಬದವ್ರನ್ನೀಗ ಬಿಡಿಸ್ಬೇಕು ಅಂತ ಅನ್ಕೊಂತಿದಾರಲ್ಲ, ಅದು ಹೆಂಗ್ ಹೇಗೆ ಅನ್ಸುತ್ತೆ ಅಭಿಪ್ರಾಯ ನಿಮ್ದು?
ಹ್ಞೂ, ನಮಗೆ ಬಿಡಿಸ್ಬೇಕು ಅಂತಾನೆ ಇರೋದು ನಮ್ದಿರೋದು.
ಅಲ್ಲ, ಈಗ ಸರ್ಕಾರದಿಂದನೇ ಆರ್ಡರ್ ಆಗಿದೆಯಲ್ಲ ಅವ್ರದ್ದೇ ಸ್ವಂತ ಜಮೀನಂತ, ಏನ್ ಅನ್ಸುತ್ತೆ?
ಸರ್, ಈಗ ಲಂಚ ತಿಂದು ಮಾಡಿದಾರ ತರಕಿ. ಆ ಲಂಚ ನಮ್ಮ ಕೈಲಿ ಕೊಡೋಕ್ಕಾಗುತ್ತಾ, ಸಾಧ್ಯನಾ? ಹಾಂ, ಕೊಟ್ಟು ಕೊಟ್ಟು ಮಾಡಿಸ್ಕೊಂಡಾರೆ. ನಾವೇನು ಮಾಡೋಕ್ಕಾಗೋದು ಬಡವ್ರದ್ದು ಹೇಳು ನಮ್ಮದು.
ನೀವು ಕೂಡ ಅರ್ಜಿ ಹಾಕ್ಬಿಟ್ಟು ಮಾಡಿಸ್ಕೋಬೋದಿತ್ತಲ್ಲ ನಿಮ್ಮ ಹೆಸ್ರಿಗೆ, ಯಾಕೆ ಮಾಡ್ಲಿಲ್ಲ? ಇಡೀ ಊರಿನ ಜನ, ಈಗ ಊರಿನ ಜನ ಕಾನೂನು ಪ್ರಕಾರವಾಗಿ ಅದು ಕ್ರಮ ತಗೊಂಡಿದಾರ?
ಹ್ಞೂ, ಆ ಥರ ಏನಾಯಿತು ಅಂದರೆ ಸಾ ಇದು ಗೌರ್ಮೆಂಟಿನ ಜಾಗ ಅಂತೇಳಿ ನಾವೇನು ಮಾಡ್ದು, ಆದಷ್ಟು ಹೊಡ್ಕೊಂಡು ಮಾಡ್ಕೊಂಡು ತಿನ್ಕೊಂಡು ಹೋಗ್ತಿದ್ದು. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ, ನಮ್ಮದಕ್ಕೆ ಕರೆದ್ರು ಕೆಲ್ಸಕ್ಕೆ ಬರಲ್ಲ, ಏನೂ ಬರಲ್ಲ, ಅಲ್ಲೇ ಮಾಡ್ಕೊತಾರೆ ಮಾಡ್ತಾರೆ.
ಯಾರು?
ಈ ಕೆಲ್ಸಕ್ಕೆ ಕರೆದಾಗ ನಾವು ಹೋಗಲ್ವಲ್ಲ, ನಾವು ಅಲ್ಲಿ ಹೊಲ್ದಲ್ಲಿ ಕೆಲಸ ಇದೆ ಅಂತೇಳಿ ನಾವು ಹೋಗ್ತೀವಲ್ಲ, ಹಂಗೆ ಯಾವ ರೀತಿ ಉದ್ದೇಶ ಪ್ರಕರಣನೂ ಮಾಡಿದ್ದಾರೆ ಅವರು.
ಅಂದ್ರೆ ಜಮೀನ್ ಏನಾರ ಉತ್ಕೊಂಡ್ರೆ ನಮ್ ಕೆಲ್ಸಕ್ಕೆ ಬರಲ್ಲ ಅಂತ.
ಹ್ಞೂ, ಹಂಗೆ ಮಾಡ್ತಾ ಹಿಂಗೆ ಮಾಡಿದ್ದಾರೆ. ಈಗ ನಾವು ಆ ಬೆಳೆ ಪೆಳೆ ಒಂದಿಷ್ಟು ಬೆಳಕಂತ ಹೋಗ್ತಾ ಇದ್ರೆ ಹೆಂಗೋ ಜೀವನಕ್ಕಾಗಲ್ವಾ? ಮತ್ತು ಹಿಂಗೆ ಗಂಡಸ್ರೆಲ್ಲ ಹೋಗೋರು, ಕೆಲಸಕ್ಕೆಲ್ಲ ಹೋಗೋರು. ನಾವು ಅಲ್ಲಿ ಹೋಗಿ ಸ್ವಲ್ಪ ಮಾಡ್ಕೊತಿದ್ದು, ನೀರು ಒಯ್ಯಕೊಳೋದು ಮಾಡೋದು ಎಲ್ಲ ಮಾಡ್ತಿದ್ದು. ಆ ಮಟ್ಟಕ್ಕೆ ಈ ಥರ ಮಾಡಿ ಕುಂಡ್ರಿಸಿದ್ರು ನಮ್ಮನ್ನು. ಈಗ ನೋಡಿ, ಈಗ ಕೆಲ್ಸಕ್ಕೆ ಯಾರು ಕರೀತಾರೋ ಅವ್ರಿಗೆಲ್ಲ ಕೆಲ್ಸಕ್ಕೆ ಹೋಗ್ಬೇಕು ನಾವು, ಇಲ್ದಾಗ ಮನೆಗಿರಬೇಕು, ಹಂಗಾಗಿತ್ತೆ.
ಇಷ್ಟೆಲ್ಲ ಮಾತುಕತೆಗಳನ್ನ ಕೇಳಿದ ಮೇಲೆ ಈ ಊರಿನಲ್ಲಿ ಆಗುವ ಅನಾಹುತವನ್ನು ತಡೆಯುವ ಜವಾಬ್ದಾರಿ ಅಧಿಕಾರಿಗಳದ್ದೇ ಆಗಿರುತ್ತದೆ.
ನೋಡಿರಲ್ಲ ಸ್ನೇಹಿತರೆ, ನಾವು ಎಲ್ಲಿ ಸಮಸ್ಯೆ ಇತ್ತು ಅದೇ ಜಾಗಕ್ಕೆ ಬಂದಿದ್ವಿ. ಅವ್ರ ಜಮೀನ್ ಹತ್ರ ನಾವು ನಿಂತ್ಕೊಂಡು ಮಾತಾಡಿದ್ವಿ. ಆ, ಏನು ಕರಿಯಪ್ಪ ಮತ್ತು ಬಸವರಾಜಪ್ಪ ಉಪ್ಪರ್ ಸಮುದಾಯಕ್ಕೆ ಸೇರುವಂತ ಎರಡು ಕುಟುಂಬದವರಿಗೆ ಈ ಊರಿನ ಕೆಲವರು ಗ್ರಾಮಸ್ಥರು ಯಾವ ರೀತಿ ತೊಂದರೆ ಕೊಡ್ತಾ ಇದ್ದಾರೆ ಮತ್ತು ಇದಕ್ಕೆ ಸಂಬಂಧಪಡುವಂತ ಅಧಿಕಾರಿಗಳು ಸೂಕ್ತವಾಗಿ ಕೂಡಲೇ ಇದನ್ನ ಗಮನಕ್ಕೆ ತಗೊಂಡು ಈ ಸಮಸ್ಯೆನ ಬಗೆಹರಿಸಬೇಕು ಅಂತ ಅಂದ್ಬಿಟ್ಟು ಕೇಳ್ಕೊಂತೀನಿ. ಸತ್ಯ ನ್ಯಾಯ ಪ್ರೀತಿಯೊಂದಿಗೆ eedina dot com, Girija S C, Chikkamagaluru.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.